ಹೌದಮ್ಮ.
ನೆನೆಸಿದವ್ರ ಮನಸ್ಸಿನಲ್ಲಿತ್ತ ಭಗವಂತ ಈಗ ಸದ್ಯ ಬಂದು ಬರ್ತಾರ, ಭೇಟಿ ಕೊಡ್ತಾರ, ನೀ ಸುಮ್ಮನೆ ನಿಂದ್ರ ಒಟ್ಟ.
ಪರಮಾತ್ಮನು ಆಗ್ಲಿ ಆಗ್ಲಿ ಆಗ್ಲಿಮ್ಮ, ಆಗ್ಲಿ ಆಗ್ಲಿ.
ಹಾ
ಅಷ್ಟೆ.
ಭಾರೆ ಭಾರೆ ಭಾಮ ಮನೆ, ಬಾರೆ ಬಾರೆ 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 ಭಾಮ ಮನೆ.
ಬಾರ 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 ಬಾಮ ಮನೆ, ಬಾರ ಬಾರ ಬಾಮ ಮನೆ, ಬಾರ ಬಾರ ಬಾಮ ಮನೆ.
ಮಮ ಪ್ರಿಯ ಸಖಿ ನಿನಗಾರು ಸರಿಯೇ,
ಯಾರು?
ಮಮ ಪ್ರಿಯ ಸಖಿ ನಿನಗಾರು ಸರಿಯೇ,
ಮಮ ಪ್ರಿಯ ಸಖಿ ನಿನಗ್ಯಾರು ಸರಿಯೇ?
ಮನಸ್ಸಿಗೆ ನಟ್ಟದ್ದು ಅನುಕೂಲಿಸೆ, ಮನಸ್ಸಿಗೆ ನಟ್ಟದ್ದು ಅನುಕೂಲಿಸೆ. ಬಾರೆ ಬಾರೆ ಭಾಮ ಮನೆ, ಬಾರೆ ಬಾರೆ ಭಾಮ ಮನಿ, ಬಾಮ ಮನಿ ಬಾಮ ಮನಿಯೇ.
ಅಂಗಕ್ಕೆ ಬೆಳದಿಂಗಳು ಬಿಸಲಾಗಿ ತೋರ್ಪುವುದು, ಮಂದಹಾಸ ಗೋವಿಂದ ಮಂದಿರಕ್ಕೆ ಬಾ, ನಾಥ ಮಂದಿರಕ್ಕೆ ಬಾ.
ಮಂದಿರಕ್ಕೆ ಬಾ, ಮಂದಿರಕ್ಕೆ ಬಾ.
ಕಂಡನ ಕನಸಿನಲ್ಲಿ ಗೋವಿಂದನ ಕಂಡನ ಕನಸಿನಲ್ಲಿ ಕನಕ ರತ್ನದ ಮನೆಯ ನಂದನ ಕಂದ ಮುಕುಂದನ ಚರಣವ ಕಂಡೆನ ಕನಸಿನಲ್ಲಿ ಗೋವಿಂದನ.
ಸತ್ಯಭಾಮ,
ಯಾಕೆ ಬಂದಿ ಹತ್ರ?
ಸಖ್ಯರು ಕರ್ಕೊಂಡಿಟ್ಟು ತ್ರಾಸ ತೊಗೊಂಡು ಇಲ್ಲಿಯವ್ರಿಗೆ ಯಾಕೆ ಬಂದಿ?
ಸ್ವಾಮಿ,
ಹಾ
ತಮ್ಮ ಭೇಟಿ ಇಲ್ಲದೆ, ತಮ್ಮ ಪಾದ ಸೇವೆ ಇಲ್ಲದೆ, ತಮ್ಮ ದರ್ಶನ ಕೂಡ ಇಲ್ಲದೆ ಈ ಹೊತ್ತಿಗೆ ಮೂರು ನಾಲ್ಕು ದಿನಗಳಾದ ಸ್ವಾಮಿ, ನಾನು ತಮ್ಮ ಭೇಟಿ ಸಲುವಾಗಿ ಬಂದಿದ್ದೇನೆ ರೀ.
ಹಾ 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 ಹೌದ, ನಾನು ಭೇಟಿ ಸಲುವಾಗಿ ಬಂದಿ.
ಹೌದು ಸ್ವಾಮಿ.
ದರ್ಶನ ಇಲ್ಲ, ಪರಿಶೀಲನೆ ಇಲ್ಲ, ಸಂಭಾಷಣೆ ಇಲ್ಲ ಅಂತ ಹೇಳಾಕತ್ತಿ, ಹೌದಿಲ್ಲ?
ಹೌದ್ರಿ. ಹೌದು ಸ್ವಾಮಿ.
ಮೊದಲೇನೋ ಬಂದಿದ್ದೆ ಅಂತ ನಾ ಇರಾಕಿಲ್ಲ. ಆಗ ನಾ ಇಲ್ದಾಗ ಬಂದು ಹೋಗಿದ್ದೀನಿ.
ಹೌದ್ರಿ.
ಆಗ ನನ್ನ ನಿನ್ನ ದರ್ಶನ ಆಗಲಿಲ್ಲ.
ಹೌದ್ರಿ.
ಈಗ ದರ್ಶನ ಕೊಟ್ಟಿದ್ರೆ ಪ್ರತ್ಯಕ್ಷ ಆಗಿದೆ, ಹೌದಿಲ್ಲ?
ಭಾಳ ಸಂತೋಷ.
ಸಂಭಾಷಣೆ ನಡೆದದ, ಹೌದಿಲ್ಲ?
ಹ್ಞೂ ರೀ. ಹ್ಞೂ ರೀ.
ಪಾದ ಪೂಜೆ ಮಾಡ್ಕೊಂಡು ಮರಳಿ ಮಂದಿರಕ್ಕೆ ಹೋಗಿಬಿಡು.
ಸ್ವಾಮಿ, ಎಷ್ಟು ಚಂದ ಮಾತಾಡ್ತೀರಿ.
ಹಾ
ಬಾಮೆ, ನೀನು ನಿನ್ನ ಮಂದಿರಕ್ಕೆ ಹೋಗಿಬಿಡು ಈಗ ಸದ್ಯ.
ಹಾ
ನಾನು ಒಬ್ಬಳೇ ನಿನ್ನ ಮಂದಿರಕ್ಕೆ ಹೋಗ್ಲಿಕ್ಕೆ ಬಂದಿಲ್ಲ ಭಗವಂತ, ತಮ್ಮನ್ನು ಕರೆದುಕೊಂಡು ಹೋಗ್ಲಿಕ್ಕೆ ಬಂದೇನ್ರಿ.
ಮತ್ತೇನು ಮಾಡ್ಲಿಕ್ಕೆ ಬಂದಿ? ಏನು ಭಾಮ ನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿ?
ಹೌದ್ರಿ.
ಈ ಸದ್ಯ ನನಗೆ ಬರ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಭಕ್ತರು ನಾನು ಧ್ಯಾನ ಮಾಡ್ಲಿಕ್ಕೆ ಭಕ್ತರ ದರ್ಶನ ಕೊಟ್ಟು ಕಾಲಾನುಸಾರವಾಗಿ ನಿನ್ನ ಮಂದಿರಕ್ಕೆ ಬರ್ತಾನೆ.
ಯಾಕ್ರಿ? ಹಾ ಹಾ ನೋಡ್ರಿ, ಆ ಭಕ್ತರ ಮಂದಿರಕ್ಕೆ ಹೋಗೋದಕ್ಕೆ ನಾನು ಬೇಡ ಅನ್ನುವಂತೆ ಇಲ್ಲ.
ಹಾ ಮತ್ತೇನು?
ಯಾಕಂದರೆ ಆ ಭಕ್ತರು ನನಗೂ ಅಷ್ಟೇ, ನಿಮಗೂ ಅಷ್ಟೇ.
ಹಾ ಹೌದು, ಇರಲಿ.
ಆದರೆ ಮೊದಲ ನನ್ನ ಮಂದಿರಕ್ಕೆ ಬರ್ರಿ.
ಹಾ
ತಮ್ಮ ಪಾದ ಪೂಜೆ ಮುಗಿದ ನಂತರ ತಾವು ಬೇಕಾದ ಭಕ್ತರ ಹತ್ರ ಹೋಗ್ಬೋದು.
ಅಟ್ ಮಾಡ್ಬಿಡಪ್ಪ ನೀನು.
ಭಾಮ, ನನಗೇನು ಬಿರುದುಗಳದಾವ?
ಎದನ?
ಭಕ್ತಾದಿನ ಭಕ್ತ ವತ್ಸಲ ಆಪತ್ತ ಬಾಂಧವ ಅಂತೇಳಿ ಬಿರುದದಾವ, ಹೌದಿಲ್ಲ?
ಹ್ಞೂ ರೀ. ಹೌದು
ಪರಮಾತ್ಮ ಹೆಂಡತಿ ಬೆನ್ನತ್ವಾದ ಭಕ್ತನ ನೋಡ್ಲಿಲ್ಲ ಅಂತ ಪೋತರ್ಬಾರ್ದು.
ಸ್ವಾಮಿ.
ಹಾ
ಹಾಗಾದರೆ ಆ ಭಕ್ತರ ಬೇಕನ ಹೆಂಡತಿ ಬ್ಯಾಡೇನೋ?
ನೀನು ಬೇಕು ನನಗೆ, ಭಕ್ತರು ಬೇಕು.
ಮತ್ತೆ ಆದ್ರೆ ಮೊದಲು ನನ್ನ ಮಂದಿರಕ್ಕೆ ಬರ್ರಿ.
ಈಗ ಸದ್ಯ ನಿನ್ನ ಮಂದಿರಕ್ಕೆ ನನಗೆ ಬರ್ಲಿಕ್ಕೆ ಆಗೋದಿಲ್ಲ.
ಯಾಕ್ರಿ?
ಅನ್ಯನ ಚಿಂತೆಯಿಂದ ಆತ್ಮ ಕಳ್ಕೊಂಡು ಯಾರು ನನ್ನ ಧ್ಯಾನ ಮಾಡ್ತಾರ ಅವ್ರ ಮನೆ ಅಂಗಳ ಹೊಡಿತೀನಿ ಅಂತ ವಚನ ಕೊಟ್ಟಿದ್ದನ್ನ.
ಹ್ಞೂ, ಹೌದೇನ್ರಿ?
ಹಾಂ, ಅಲ್ಲಿ ಹೋಗಿ ನಂತರ ಬರ್ತಾನೆ, ನಿನ್ನ ಮಂದಿರಕ್ಕೆ ಬರ್ತಾನ.
ಅಲ್ಲಿಗೆ ಹೋಗೋರು. ಅಲ್ಲ ಸ್ವಾಮಿ,
ಹಾಂ
ನಿನ್ನ ಆತ್ಮ ನಿಲ್ಲದೆ ಒಂದು ಹುಲ್ಲು ಕಡ್ಡಿ ಅಗಳಾಡುವಂತೆ ಇಲ್ಲ, ಹೌದಲ್ರಿ?
ಹೌದ. ಹಾಂ
ಆ ಭಕ್ತರಿಗೆ ಈಗ ಸದ್ಯ ಅಲ್ಲಿದ್ದಂಥ ತ್ರಾಸ ನಿಮಗೆ ಇಲ್ಲೇ ನಿಂತಲ್ಲಿ ನಿವಾರಣೆ ಮಾಡೋ ಶಕ್ತಿ ಇಲ್ಲೇನೋ?
ಹೌದು.
ಇಲ್ಲೇ ನಿಂತು ಉದ್ಧಾರ ಮಾಡಿಬಿಡ ಭಕ್ತರನ್ನ, ನನ್ನ ಮಂದಿರಕ್ಕೆ ಹೋಗೋಣ.
ಭಾಮ, ನನಗೆ ಇಲ್ಲೇ ನಿಂತು ಆಶೀರ್ವಾದ ಮಾಡಕ್ಕೆ ಬರ್ತೈತಿ, ಹೌದಿಲ್ಲ?
ಮತ್ತೆ? ಹ್ಞೂ ರೀ.
ನಿನ್ನ ಮನಸ್ಸಟ್ಟು ನೋಡ್ಬೇಕಲ್ಲ.
ಹ್ಞೂ ರೀ.
ಯಾಕಂದ್ರೆ ಬರೀ ಹಠ ನಿನ್ನಲ್ಲಿ.
ಹೌದು
ಸತ್ಯಭಾಮನ ಸತ್ಯದಲ್ಲಿ ಅವಳು ಜ್ಞಾನ ಎಲ್ಲಿ ದೂತೆ, ಬರೀ ಹಠ ಆಕಿಗೆ, ಬರೀ ನಾನು ಅಹಂಕಾರ ಭಾಳ.
ಹೌದ್ರಿ, ಬರೇ ಹಠ ರೀ. ಮತ್ತ ಈಗ ಕುಂತವ್ರಿಗೆ
ಹಾ,
ಹೌದು.
ಆಶೀರ್ವಾದ ಹಪ್ಪ ಕೊಡ್ಬೇಕು.
ಮತ್ತ ಯಾಕೆ
ಎಲ್ಲವೂ ನಿನ್ನದಾಗಿ ಮಮಕಾರ ಕೆಡಿಸಿದೆ, ನಾನು ನೀನಾಗಿ ಅಹಂಕಾರ ಕೆಡಿಸಿದೆ ಅಂತ ಹೇಳಿ ನಾನು ಅಂತ ಇವಳಲ್ಲಿ ಭಾಳ ಅಡಿಗೈತಿ ನೋಡಿ ಎಷ್ಟು ಹಠ ಹಾಕಿದ್ವಿ.
ತುಂಬೈತ್ರಿ.
ಏಯ್ ನೀನು
ಅಲ್ರಿ
ಭಕ್ತರು ನಿನಗೂ ಅಷ್ಟ ನನಗೂ ಅಷ್ಟ ಅಂತಾಳಿಕೆ,
ಹಾ
ಹೌದಲ್ರಿ?
ಹೌದಿಲ್ಲ?
ಹೌದು,
ಅಂತಾಕೆ ಭಕ್ತರ ದರ್ಶನ ಕೊಟ್ಟು ಪರಮಾತ್ಮ ಮಂದಿರಕ್ಕೆ ಮಾಡ್ಬೇಕಾಗಿತ್ತು ಮೊದಲನ ಮ್ಯಾಗಿನ ಮಾತಿಗಷ್ಟೇ.
ಹೌ ಹೌದ್ರಿ ಅಂತಾರ್ರಿ ಕರೆ. ಅಲ್ಲ ಈಗ ಅವ್ರ ಏನಂತಾರು, ಮೊದಲು ಅದನ್ನ ಮಾಡ್ಕೊಂಡು ಹೋಗ್ಬಾತ.
ಹಾಂ, ಏನಂತಾಳು? ಎಲ್ಲಿ ಏನದ ಪುಸ್ತಕ ಚೇಷ್ಟ ಮಾಡಬಾರ್ದು.
ಪಾದ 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 ಪೂಜೆ
ನಾ ಬರ್ತೇನೆ ಮಂದಿರಕ್ಕಿಲ್ಲ ಅನ್ನೋದಿಲ್ಲ.
ಬರ್ರಿ.
ಕಾಲ ಅನ್ಸೋರ ನಿನ್ನ ಈ ಸದ್ಯ ಬರ್ಲಿಕ್ಕೆ ಆಗೋದು ಈಗ ಆಗೋದಿಲ್ಲ ನನಗೆ.
ಯಾಕೆ ಬರುದಿಲ್ರಿ? ಯಾಕೆ ಆಗೋಂತಿಲ್ಲ
ಭಕ್ತನ ಧ್ಯಾನ ಮಾಡಕ್ಕಿತ್ತಾರೆ, ಭಕ್ತರ ದರ್ಶನ ಕೊಟ್ಟ ನಂತರ ನಿನ್ನ ಮಂದಿರಕ್ಕೆ ಬರ.
ಅವರೆಲ್ಲ
ಸ್ವಾಮಿ?
ಹಾಂ
ಹಾಗಾದರೆ ನನ್ನ ಮಂದಿರಕ್ಕೆ ಬರ್ರಿ ಅಂತ ನಾ ಹೇಳ್ತಾನೆ.
ಹಾಂ,
ನನ್ನ ಮಂದಿರಕ್ಕೆ ಬರಬೇಕು ಒಂದು ಬರ್ದಾ ಇದ್ರೆ ನಾ ಬೇಡಿದ್ ಕೊಡ್ಬೇಕು.
ನಾ ಬರೋದಿಲ್ಲ. ಏನದ?
ನಾ ಏನೋ ಯಾಕೆ ಬೇಡಲಕ್ಕ, ನನ್ನ ಮಂದಿರಕ್ಕೆ ಬರಬೇಕು ಅಂದು ಬೇಡಿದ್ದು ಕೊಡ್ಬೇಕು.
ಹಾಂ, ಏನೋ ಬೇಡಿದ್ ಕೊಡ್ಬೇಕು. ಏನು ಬೇಡ್ತಿ ಬೇಡ.
ನಾನು ಬೇಡಿದ್ದು, ನಾನು ಬೇಡುವಂಥ ವಸ್ತು ಈಗ ಸದ್ಯ ನಿಮ್ಮಲ್ಲಿ ಇರ್ದಾ ಇದ್ದರೆ ಹೌದ್ರಿ
ಹಾಂ, ದರ್ಶನ ಕೊಟ್ಟಿನಿ ನಿನಗೆ. ಹಾಂ, ಅದ ತಂದು ಕೊಡ್ಬೇಕಾಗ್ತೈತಿ.
ಇಲ್ಲಿ ಹ್ಮ್ ಬ್ರಹ್ಮಾಂಡದೊಳಗಿಲ್ಲಿ
ನೀ ಏನು ಅಪೇಕ್ಷೆ ಬೇಡ್ತಿ ಬೇಡ.
ಬೇಡಿದ್ದ.
ಶ್ಯಾಮಕರನ್ ಕುದುರ್ಬೇಕು, ಇರಾವ ತಾಣಿಬೇಕು, ದೇವದಾನವ್ರ ಸಮುದ್ರ ಸಮ
ಮತ್ ಬೇಕಾದ್ ಕೇಳವ ನೀನು
ಇವು ಯಾವ ಬ್ಯಾಡ್ರಿ ನಮ್ಗೆ.
ಸಮುದ್ರ ಮಥನ ಮಾಡುವಾಗ ಹದಿನಾಲ್ಕು ರತ್ನ ಉತ್ಪನ್ನದಾವು.
ಹ್ಞೂ ರೀ.
ಈ ಒಟ್ಟೆ ಹದಿನಾಲ್ಕು ಲೋಕದಾಗ ನಿನ್ನ ಮನಸ್ಸು ಏನು ಬಂದೈತಿ ಬೇಡ ಕೊಡ್ತಾನೆ.
ಹಾಗಾದ್ರೆ ಬಾಯಲ್ಲಿ ಅಲ್ಲಿಂದ ಇಲ್ಲಿವರೆಗೆ ನಾವು ಬಂದದ್ದು ಯಾತ್ರ ಸಲುವಾಗಿ ಏನದು ಯಾವಾಗ ಹೇಳ್ತಿ ಅದನ್ನ?
ತೋರಿ. ಅದ ಒಂದರ ಸಲ ಆಗಲ್ಲ, ಆ ಹೂವಿನ ಸಲ
ಒಂದೇ ಒಂದು ಪಾರಿಜಾತ ಪುಷ್ಪ ಬೇಡಿದು ಕೊಡ್ತನಂದಾರ ಅವ್ರಿಗೆ, ಅದನ್ನ ಬೇಡಿಸ್ಕೊಂಡು ಹೋಗಿಬಿಡು ನಾವು.
ನೋಡ್ರಿ. ಹಾ ಯವ್ವ, ಮತ್ತ ಚಲೋ ಕೆಲ್ಸಕ್ಕೆ ತಡ ಮಾಡಬೇಡಿ.
ಹೌದಲ್ಲ?
ಅವ ರಾಮಾವತಾರ ಅಲ್ಲದ
ಹೇಳ,
ಹ್ಞೂ, ಹಿಂಗಂತೀಯ?
ಕೃಷ್ಣ ಅವತಾರ ಲಗಾಟಿ ಪಾರವಾಳ ಇದ್ದಂಗ. ಈಗ ಹಿಂಗಿರ್ತಾನೋ, ಇನ್ನೊಂದು ಇನ್ನೊಂದು ಹತ್ತು ನಿಮಿಷ ಈಗ ಹೆಂಗಿರ್ತಾನೋ ಗುರ್ತಿಲ್ಲ.
ಹೌದು ದೂತೇನೇನು ಮಾತು ಕರೇನ
ಸುಮ್ಮ
ಒಂದು ಹೂ ಬೇಕಾಯ್ತು ಹೌದಾ?
ಇಲ್ಲ ನೋಡ್ರಿ.
ಅಲ್ರಿ, ಹೂ ಹೂ ಅಂದ ಕೆಲಸ ಕಡ್ಯಾಕ್ ಮಾಡ್ಕೊಂಡು ಬಿಡುದು.
ಹಾಂ, ಚಿಂ ಚಿಂತೆ ಮಾಡಬೇಡ, ನೀನು ಕೊಡ್ತೇನೆ ಹೂ.
ಹೌದಲ್ಲ? ಒಂದೇ ಒಂದು ಪಾರಿಜಾತ ಪುಷ್ಪ.
ಒಂದು ಕೊಡ್ತೇನೆ, ಕಾಜಿ ಬನ್ನಿ. ಹಾಂ, ಒಂದು ಹೂ ಕೊಡ್ತೇನೆ.
ಒಂದು ಕೊಡ್ತೀರಿ, ಹತ್ತು ಕೊಡ್ತೀರಿ? ಹಾ, ಒಂದು ಹೇಳ ಮಾಸ್ತರ.
ಹತ್ತು. ಒಂದ ಹೂವಿಗೆ ಮನಗಂದುವೆ ಏಕೆ, ಒಂದ ಹೂವಿಗೆ ಮನಗಂದುವೆ ಏಕೆ.
ಒಂದು ಹೂವಿಗೆ ಮನದೊಂದು ಗವೇನ, ಒಂದು ಹೂವಿಗೆ ಮನದೊಂದು ಗವೇನ,
ಒಂದು ಹೂ ಬೇಕಾಯ್ತು ಹೌದಾ ನಿಮಗೆ? ಕೊಡ್ತೇನೆ ಬಾ. ಒಂದ ಹೂವಿಗೆ ಮನಗಂದುವೆ ಏಕೆ, ಒಂದ ಹೂವಿಗೆ ಮನಗಂದುವೆ ಏಕೆ.
ಒಂದ ಹೂವಿಗೆ ಮನದೊಂದು ಗವೇನ, ಒಂದ ಹೂವಿಗೆ ಮನದೊಂದು ಗವೇನ,
ಒಂದು ಹೂ ಬೇಕಾಯಿತು. ಎಲ್ಲಾರು ತಂದ ಕೊಡುವೆ ರಕ್ಷಾ ಚಂದಿರವದನೆ.
ತಂದ ಕೊಡುವೆ ರಕ್ಷಾ ಚಂದಿರ ವದನೆ,
ಆ ಆ ನಮ ತಂದ ಕೊಡುವೆ ರಕ್ಷಾ ಚಂದಿರವದನೆ.
ತಂದ ಕೊಡುವೆ ರಕ್ಷಾ ಚಂದಿರ ವದನೆ.
ಚಿಂತೆಯ ಮಾಡುವೆ ಏಕೆ ಚಲುವೆ, ಚಿಂತೆಯ ಮಾಡುವೆ ಏಕೆ ಚಲುವೆ, ಏಕೆ ಚಲುವೆ, ಏಕೆ ಚಲುವೆ.
ಹೌದ್ ಚಿಂತೆಯಮ್ಮ
ಭಾಮ
ಸ್ವಾಮಿ
ಒಂದು ಹೂವು ಅಲ್ಲ, ಹತ್ತು ಹೂ ತಂದು ಕೊಡ್ತಾನೆ.
ಭಾಳ ಸಂತೋಷ ಆಯ್ತ್ರಿ.
ಆ ರಕ್ಷಣೆ ತಂದು ನನ್ನ ಬಾಗಲಾಗಸ್ತಾನೆ.
ಸಾಕು ಸಾಕು ಸ್ವಾಮಿ.
ಹಾ
ದೋತೆ ಬಾರಿ ಇಲ್ಲಿ.
ಯವ್ವ,
ಹೋರಿ.
ಅಲ್ಲ, ನಾವು ಬಿಡ್ದು ಒಂದು ಪುಷ್ಪ ಪರಮಾತ್ಮರ ಹತ್ತು ತಂದು ಕೊಡ್ತಾರತ್ತ.
ಹಾ ಹೌದು, ಬರೋಬ್ಬರಿ ಆತಲ್ಲ.
ಹೆಂಗ?
ನಿನಗೊಂದಾತು, ನನಗೊಂಬತ್ತದು.
ನನಗೆ ಒಂದು, ನಿನಗೆ ಒಂಬತ್ತ.
ಹೌದು, ಮಳೆ ಬಡಿಯಕ್ಕೆ ತಲೆ ತುಂಬ
ನಿನ್ ನಿನಗೆ ಎಷ್ಟ ನೀ ಎಷ್ಟು ಕೇಳಿದಿ?
ಒಂದು ಒಂದು
ಆ ಇಷ್ಟೊತ್ತಕ ನೀವು ವಾದ ಮಾಡಿದ್ದೆ ಅದ್ರ ಸಲುವಾಗಿ.
ಒಂದೇ ಒಂದು ಪುಷ್ಪ.
ಅದಕ್ಕೆ ನಿನಗೊಂದು ಉಳ್ದದ್ದು ಒಂಬತ್ತು ಯಾಕೆ ಕೆಡ್ಸಾಡ್ನು ನಾವು?
ಹ್ಞೂ ಬೇಡ, ಹೋಗ್ಲಿ ಬಿಡು.
ಅನ್ ತಳಗ ಹೋಗೋದು ಬೇಡ, ಒಂಬತ್ತು ನನಗಿರ್ಲಿ ಅವು. ಹಾಂ ತೋರಿ,
ದೋತೆ, ಆ ಒಂಬತ್ತು ಹೋಗೋಣೆಲ್ಲ ನೀ ಎಲ್ಲಿ ಇಟ್ಕೊಳಕ್ಕೆ? ಹಿಂದೆ ತುರುಬಿಲ್ಲ ಸಜ್ಜಿಲ್ಲ,
ಏನು ನಮ್ಗೇನು ಜಾಗನೇ ಇಲ್ಲನ?
ತುಂಬ ತಲ್ಯಾಗ
ಮಳೆ ಮಳೆ ಬಡಿಯಕ್ಕೆ
ಅಲ್ಲೇನು ಜಾಗ ಅದ?
ಮೆಳಿ ಬಡುದು, ಮೆಳಿ ಬಡ್ದು ಕಟ್ಟುದು.
ನೋಡ್ಲ, ಆಕಿನ ತಲೆಯಾಗ ಮಳಿ ಬೋಡೋನ್ ಗೋಡ್ಯಾಗ ಗೂಟ ಬಡ್ದಂಗ.
ಮೆಳೆ ಏನು ಈಕಿಗೆ ಬಡ್ದೋ ಈಕಿಗೆ ಬಡ್ದೋ
ಏ ನನಗೆ ಬೇಕು ಹೂ ಈಗ ಮೊದಲು ಯವ್ವ.
ಆಕಿಗ ರೀ
ತಲೆ ತುಂಬ ಮೆಳೆ ಬಡ್ದು ಇಟ್ಕೊಳಕ್ಕೆ.
ನೋಡಾಕಿನ ತಲೆಯಾಗ ಒಂದಾರ ತುಪ್ಪಳದಾವ ನೋಡಿ ಹುಡ್ಕ್ಯಾಡಿದ್ರ.
ಆದ್ರ ನಾನು ಹೋಗ್ಲಿ ಬಿಡ್ರಿ.
ಹ್ಞೂ ರೀ.
ಅಷ್ಟೇ ಅಲ್ಲ, ಪಾರಿಜಾತ ರೋಕ್ಷಣ ತನ್ನ ಮಂದಿರ ಮುಂದಸ್ತಾರತ್ತ.
ಹಾಂ ಬೆನ್ನು ಗಾಡಿ ಓಡೋದು.
ಯಾಕ
ಮತ್ತೀಗ ದಿವಸ ಏನು ಚಲೋನ?
ಈಗೇನು ಚಲೋ ಇರ್ತಾವ? ಯಾಕ
ಆ ಜೋಕ್ಯಾನ್ ಹುಣ್ಣೆ ಬಂತೀನಿ, ಏನು ಏನು ಚಲೋ ಅಲ್ಲಿನ
ಇದ್ರ ಮಾಡಿದ್ರೆ ಬರೇ ಗಾಡಿ ಹೊಡೆದು ಕುಂಬಿ ಕೆಡ್ದು ಬರೇ ಮಣಿಮುರ್ ಕೆಲಸನ ನಿಂಬುದು.
ಅದನ್ನೆಲ್ಲ ಬರೇ
ಮಳಿ ಮುರ್ಕಲ್ರಿ.
ಮತ್ತೇನು
ಬಾಗಿಲ ಮುಂದ್ ಗಿಡ ಹಚ್ಚಿರ ಅಡ್ಡಾಡ್ದಂಗ ಯಾಕ್ರಿ?
ಎಷ್ಟಾರ ಹುಚ್ಚಿದ್ದಿ, ಎಡಕರೆ ಬಲಕರೆ ಒತ್ತಾಡಿ ಸೈಡ್ ಕಸ್ತಾರ ತಿಳ್ಕೊ.
ಹಚ್ಚಿದ್ರ ತಿಳಿ. ಮತ್ತ ನೀರ್ ಯಾರು ಹಾಕೋರು?
ನೀನು
ಈಗ ಮಳೆ ಮಳೆಗಾಲ ಐತಿ, ಈಗ ನೆಡ್ತತ್.
ನಡೀತದ.
ನಾಳೆ ಬ್ಯಾಸಿಗೆಗೆ ನಾ ತಂದು ಹಾಕ್ತಾನ.
ನಿಮ್ಗೇನಾಗೈತಿ ಇಬ್ರು ಇದ್ರಿ? ಹ್ಞೂ, ಗಿಡ ಆದಿಂದ ಹೂವು ಆಗ್ಲಾರ್ದಿರ್ತೈತೇನು?
ಹೂ ಆದ್ರ ಪಾಡ. ಆಗಾಗ ಮುದುಕಿ ಆಗಿತ್ತಂದ್ರೆ ಏನ್ ಮಾಡೋದು?
ಗಿಡಗಳಲ್ಲಿ ಮುದುಕಿ ಅಂತ ಆಗ್ತಾವ.
ಬಿಡು. ಪುಟ್ಟ ಬಂಜಿತ್ತಂದ್ರೆ ಏನ್ ಮಾಡೋದು? ನಾ ನೀರ್ ಹಾಕಿನಿ, ಇದು ಗೊಬ್ಬರ ತಂದು ಹಾಕ್ತಿ, ಈ ದಿನ ಆರತಿ ಮಾಡಿದಿ, ಹೂನ್ ಆಗ್ಲಿಲ್ಲ ಅಂದ್ರೆ ಏನ್ ಟೊಂಗಿ ಮೂರ್ ತಲೆ ತುರ್ಕೊಂಡ್ ಅಡ್ಯಾಡ್ದೈತೆ?
ಒಲ್ಲೆವಾ ಸುದ್ದಿ ನೀನು. ಹಾಂ,
ಕಾರಣ ಎತ್ತಿನ ನಿಮಿಷ
ಹಂಗೆ
ಅಲ್ಲೇನು ಬೇಡ, ಬೇಕಾಗಿಲ್ಲ, ಅದು ಬೇಡ.
ಇವ ಬೇಡ, ಹತ್ತೂನು ಬೇಡ, ಗಿಡನೂ ಬೇಡ.
ಅಲ್ಲ,
ಅಂತ
ಪರಮಾತ್ಮರ ಕಡ್ತೇನೆ ವಚನ ತಗೋ ತಪ್ಪಾಗೋದಿಲ್ಲೇನೋ?
ತಪ್ಪ ಒಪ್ಪ ಕಪ್ಪ ಇದು ರಾಮಾವತಾರ ಅಲ್ಲ ಕೃಷ್ಣಾವತಾರ ಅಂತ ಆಗ ಹೇಳಿನ್ಯ. ಲಗಾಟಿ ಪಾರೋಳಿದ್ದಂಗೆ ಯಾವಾಗ ಹೆಂಗಿರ್ತಾನ ಹೇಳಕ್ ಬರುದಿಲ್ಲ. ಸುಮ್ಮ ಈಗ ವಚನ ತಗೋ, ವಚನ ತಗೊಂಡೆ ಅಂದ್ರ ಕರಾರ್ ಪತ್ರ ಬರ್ಸಿದಂಗ.
ಏನಾಗ್ತದ? ಹೆಂಗ
ಈಗ ನಿಮಗ ಅವ್ರಿಗೆ ಚಲೋ ಐತೆ, ಚಲೋನ ಚಲೋ.
ಚಲೋವ
ನಾಳೆ ನಿಮಗ ಅವ್ರಿಗೆ ಜಗಳ ಬಂತ ಅಂತೇಳಿ ನೋಡು, ನಂದು ನೋಡು ವಚನ ಕೊಟ್ಟಿ ಕೈ ಕೈ ಹಿಂಗೆ ತೋರ್ಸ್ಕೊತ ಅಡ್ಡಾಡೋದು ಮಂದಿಗೆ.
ಏನೋ ಜಗಳ ಬಂತು, ಏನದ ನೀನು ನೀನು ಚಲೋ ಬಿಡು. ಏನಂತ ಹಂಗೆ ತೋರ್ಸ್ಕೊತ ಅಡ್ಡಾಡಿದ್ರೆ
ಅಂದ್ರ ಮಂದಿ ಬುದ್ಧಿ ಹೇಳ್ತಾರೋ, ತಂಗಿ ಇಲ್ಲಿಂದ ತಪ್ಪಾಗೋದಿಲ್ಲ, ಅವನ್ ತಪ್ಪಿದಂತೆ
ಯಾರಿಗೆ? ಎಷ್ಟು ಶಾಣೆ ಹಾಕಿದ್ದಿ ನೋಡು.
ಅಷ್ಟು ಮಾಡಿ.
ಬಾ ಸ್ವಾಮಿ,
ಏನು ಭಾಮ?
ಈಗ ಸದ್ಯ
ಹಾ,
ಹತ್ತು ಬೇಡ,
ಹತ್ತು ಹೋಗ್ಬೇಕಾಗಿಲ್ಲ.
ಮತ್ತೇನು ಬೇಕು
ಅದು ಹತ್ತಾಕೇನು ಬರ್ತೈತೆ ಬಿಡ್ತತ್ ನಿನಗ. ಮೊದ್ಲ ಲಾಲ್ ಸಜ್ಜದ.
ಒಂದೇ ಒಂದು ಪುಷ್ಪ ಕೊಡ್ತಾನ ಅಂತ ವಚನ ಕೊಟ್ಟು ಹೇಳ್ಬೇಕ್ರಿ.
ಅಂದ್ರೆ ನಾನು ಮ್ಯಾಗ ವಿಶ್ವಾಸ ಇಲ್ಲ.
ಇಲ್ರಿ
ವಿಶ್ವಾಸ ಆಯ್ತ್ರಿ, ನಂಬಿಗಿಲ್ಲ.
ಹಾ, ನೆಂಬಿಗೆ
ಸ್ವಾಮಿ, ನನ್ನ ಮನುಷ್ಯನ ಆನಂದಕ್ಕಾಗಿ.
ನೆಂಬಿಗೆ ಹಿಡ್ದಕ್ಕನ
ನಿಮ್ ಬಾಳೆ ಹಿಂಗಾಗೈತಿ ಅಲ್ಲಿ ಇವ್ರದ್ರಿ.
ಈಕಿ ಭಾಳ ಆಗೈತಿ, ನಂದು ಯಾಕೆ ಆಗ್ತೈತಿ? ಹೌದಾ?
ಹ್ಞೂನ್ರಿ,
ಆಕಿ ಬೆನ್ನು ಐತೆ, ನಿಮ್ಮದು ಹಿಂಗಾಗತೈತಿ.
ನಾ ನಮ್ಮ ಬಾಳೆ ಅಂತೂ ತೀರಾ ಬಾಳೆ ಬಾಳ ಕೆಟ್ಟಾಗೈತಿ ಅಲ್ಪ.
ನೆಂಬಿಗೆ ಇಡ್ಬೇಕು ಹೌದಲ್ಲ? ಮತ್ತೆ ನೆಂಬಿಗೆ ಹಿಡ್ದಕ್ಕನ ಈಕಿ ಸತ್ಯಭಾಮನ ಬಾಳೆ ಕುಂಟೆಂಡಿ ಬಾಳಿಂದ ವಚನ ಕೊಡ್ಬೇಕು ಹೌದಾ?
ಹ್ಞೂನ್ರಿ, ನಂಬಿಕೆ ಐತ್ರಿ ಕರೆ.
ಹೌದು ಸ್ವಾಮಿ.
ಹಾ ಕೇಳ. ಏಯ್ ಖಚಿತವಾದರೆ ಎನ್ನ ವಚನವ ನೀ ನಂಬೆ, ಖಚಿತವಾದರೆ ಎನ್ನ ವಚನವ ನೀ ನಂಬೆ. ಹೌದು, ಪುನಃ ರಚನೆಯ ಮಾತಲ್ಲ ರಚಿಸಿದ ಗೊಂಬೆ, ರಚನೆಯ ಮಾತಲ್ಲ ರಚಿಸಿದ ಗೊಂಬೆ. ಚಿಂತೆಯ ಮಾಡುವೆ ಏಕೆ ಚಲುವೆ, ಚಿಂತೆಯ ಮಾಡುವೆ ಏಕೆ ಚಲುವೆ, ಏಕೆ ಚಲುವೆ, ಏಕೆ ಚಲುವೆ. ಭಾಮ ತಂದು ಕೊಡ್ತೇನೆ ಅನ್ನೋ ನಿನಗೆ ವಚನ ಕೊಡ್ತಾ ಇದ್ದೇನೆ.
ಸ್ವಾಮಿ ಭಾಳ ಸಂತೋಷ ಆತು.
ಇದನ್ನ ಬಿಡುದು ಬ್ಯಾಡ ಇನ್ನು.
ಹಾ
ಯಾಕ ಏನ್ ಮಾಡುದು?
ಯವ್ವ ಈಗ ಭಾಳ ದಿವಸ ಆಗಿತ್ತ ಕೈ ಸಿಕ್ಕಿಲ್ಲ, ಇವತ್ತು ಕೈ ಸಿಕ್ಕತ್ತ, ಕೈ ಬಿಡುದು ಬೇಡತ್ತನ್ನ ತಗೊಂಡ್ ಬರ್ತಾನ,
ಹ್ಮ್ ಹೌದು. ಹ್ಞೂ ತಗೊಂಬಾ, ತಗೊಂಡ ಬಾ,
ನಾ
ತಗೊಂಡ ಬರ್ನ,
ತಗೊಂಡ ಬಾ,
ತಗೋಬಾಂಡಿಗ
ಬಿಡುದಿಲ್ಲ.
ತಗೊಂಡ ಬಾ, ತಗೊಂಡ ಬಾ.
ಯವ್ವ ತಂದೀನಿ ತಂದೀನಿ.
ಏನು ಸದ್ಯ ಬಿಟ್ಟಿಲ್ಲ ಎಲ್ಲಿ
ಅವ್ವ ಯಾವಾಗ ಕಸರ್ಕೊಂಡು ಹೋಗ್ಯಾನ ಹೋಗ್ಯಾನ, ನಾನು ನಾನ ಹಿಡ್ಕೊಂಡು ನೋಡು.
ಬಾ ಇಲ್ಲಿ.
ಹೋರಿ
ಪರಮಾತ್ಮರ ವಚನ ಕೊಟ್ಟರವ ಬಡ್ದಾಡಕತ್ತಿದ್ದೀವನ?
ಕೈ ಕೈ ಹೆತ್ತಿತ್ತವ, ಮತ್ತೇನು ವಚನ ಅಂತಲೇ ಕೊಡಕ್ ಬರ್ತತಾನ?
ಯಾ ಪರಮಾತ್ಮರ ವಚನ ಕೊಟ್ಟ ಮೇಲೆ ಇನ್ನು ಮೇಲೆ ಪಾರಿಜಾತ ಪುಷ್ಪ ನಮ್ಮಲ್ಲಿ ಅದ ಅಂತ ತಿಳಿದು ಮಾತಾಡೋನು.
ಹಾ ಅದ ಅಂತ ಅಂತಿಡ್ಬೇಡ ಐತ.
ಆ ನಾರದ ಗುರುಗಳು ಹೇಳಿದ ಮಾತು, ಪಾರಿಜಾತ ಪುಷ್ಪ ಎಲ್ಲಿ ಇರ್ತದನೋ ಪರಮಾತ್ಮನ ವಾಸಸ್ಥಾನವೇ ಅಲ್ಲಿ, ಪರಮಾತ್ಮ ಅಲ್ಲೇ ಇರ್ತಾನ.
ಯಾವ ಮಾತ್ರಿ? ಹಾ ಅಲ್ಲೇ ಅಲ್ಲೇ ಇರ್ಬೇಕ.
ಪಾರಿಜಾತ ಪುಷ್ಪ ಎಲ್ಲಿ ಇರ್ತದ ಅವ್ರ ಮಂದಿರದಾಗ ಇರ್ತಾನ.
ಹೌದು.
ಹೌದಲ್ಲೋ?
ಮತ್ತ ಇನ್ನೊಂದು ಹೇಳಿದ್ರಲ್ಲ ಅವ್ರು, ಕೂಡಂದ್ರ ಕುಂಡ್ರಬೇಕ, ಹೇಳಂದ್ರ ಹೇಳ್ಬೇಕ,
ಅದರಿ. ಹಾ
ಚಹಾ ಕುಡಿಯ ಕುಡಿಬೇಕು, ಬಸಿ ಹೊಡಿ ಅಂದ್ರೆ ಹೊಡಿಬೇಕು.
ಮುಂಜಾನೆ ಐದು ರೂಪಾಯಿ ರೊಕ್ಕ ಕೊಟ್ಟು ಹೋಗ್ಬೇಕು, ಇಲ್ಲ ಪಟಕ ಬಿಚ್ಚಿಟ್ಟು ಹೋಗ್ಬೇಕು.
ಹಾ, ಇದು
ದೂತೆ, ಇನ್ನ ಇವರಿಗೆ ತಂದು ಕೊಟ್ಟಿಲ್ಲ ನಾವು ಅದನ್ನು. ಇಷ್ಟೆಲ್ಲ ಹಾಕಲ್ಲ ಹಾಕತ್ತಾರ ಹೌಲ,
ಯಪ್ಪ ವಚನ ಕೊಟ್ಟರೆ ನಾನು ಕೊಟ್ಕತ್ತ ಆಚೆ ಕಡೆ ಅದ.
ತಂದು ಕೊಟ್ಟರೆ ಲೋಕನ ಮುಳುಗಿಸಾರ.
ಹಾ,
ಇವ್ರ ಕೈಯೇ ಕೊಡೋಣ.
ಏವಾ ಶುಭಸ್ಯ ಶೀಘ್ರಂ, ಚಲೋ ಕೆಲ್ಸಕ್ಕೆ ತಡ ಮಾಡಬೇಡ.
ಅಂದರೆ ಹೌದು ಬಾ, ಕೊಟ್ಟಾರ.
ವಚನ ಕೊಟ್ಟಾರಲ್ಲ ಅದ ಪ್ರಕಾರ ಇಸ್ಕೋ.
ಎದಕ್ಕದ
ಏನದ
ಯಾವ ಪ್ರಕಾರ ಅದು,
ಹೋರಿ
ಏನಂತ
ಯಾವ ಪ್ರಕಾರ?
ವಚನ ಕೊಟ್ರಿಲ್ರಿ, ಆ ಪ್ರಕಾರ ಕೊಡ್ರಿ.
ಹಾ ಹಿಂಗೆ ಹೇಳ.
ಏ ಅದ್ಯಾಕೆ ಬೇಕು ನಿನಗ?
ಅದ್ರ ಕಸಿ ಅರ್ಧತ್ತದ.
ಏನಾ ಪರ್ಕಾರ ಮಾರಿ ಹಾಕಿನ
ನಾನ್ ನಮ್ಮ ಚಿಂತ ನಮಗವ, ನೀ ಇಸ್ಕೋ, ಅದ್ರ ಕಸಿ ಅರ್ಧ ತಕ್ಕಿ ಕೊಟ್ಟು ಬಿಡ್ತಾನ ಅದನ್ನ.
ನಡಿ, ಚೇಷ್ಟ ಮಾಡಬೇಡ ಸ್ವಾಮಿ.
ಇಲ್ಲ ನಡಿಯ,
ಏನು ಭಾಮ?
ಈಗ ಸದ್ಯ ವಚನ ಕೊಟ್ಟ ಪ್ರಕಾರ ಪುಷ್ಪ ಕೊಟ್ಟು ಬಿಡು.
ಹಾ
ನಿನ್ನ ಕೈಯಾರು ಮುಗಿಲಿ ಅಲ್ಲ ನಾವ, ನೀ ಹೂ ಅಂದ್ ಇಸ್ಕೊಂಡು ಬಾ, ಪರ್ಕಾರ ಹಿಂದಿಂದ ಇಸ್ಕೊಂಡ್ ಬರ್ತೀವಿ.
ಪಾರಿಜಾತ್ ಪಾರಿಜಾತ್ ಹೂ ಭಾಮ ನನ್ನ ಕಡೆ ಇಲ್ಲಿಗ.
ಹ್ಞೂನ್ರಿ.
ಏನಂದ್ರಿ
ಪಾರಿಜಾತ ಪುಷ್ಪ ನನ್ನ ಕಡೆಯಲ್ಲಿ ಈಗ.
ಸ್ವಾಮಿ? ಏನ್ ಮಾತಾಡ್ತೀರಿ?
ಕೈಯ ಆರಿಲ್ಲಪ್ಪ, ಮಾತಾಡಿ ಬಾಯಿ ಆರಿಲ್ಲ.
ವಚನ ಕೊಟ್ರಿ ಇನ್ನು ಕೈ ಸಾರಿಲ್ಲ.
ಏನಂತ ಕೇಳಿದ್ರಿ? ಒಂದು ಹೂ ಕೊಡಂದ್ರಿ ಕೊಡ್ತೇನಂತ ವಚನ ಕೊಟ್ಟಿದ್ನು. ಪಾರಿಜಾತ ಪುಷ್ಪ ಬೇಕಂದ್ರೆ ಎಲ್ಲಿ ಕೊಡ್ಬೇಕು? ರುಕ್ಮಿಣಿ ಕೊಟ್ಟದ್ದು ಕೊಟ್ಟು ಹೋಗಿದ್ದು ಮರಳಿ ಬೇಡಲಿಕ್ಕೆ ಬರೋದಿಲ್ಲ. ನಿನಗ ಬೇಕಂದ್ರೆ ಕಾಲಾನುಸಾರ ದೇವಲೋಕಕ್ಕೆ ಹೋಗಿ ಬೋಮಾಸುರನ ಕೂಡ ಯುದ್ಧ ಆಡಿ ತಂದು ಕೊಡ್ಬೇಕಾಗ್ತೈತೆ ಅದನ್ನು.
ಮತ್ತ ಈಗ ಹೆಂಗಾತ್ ನಮ್ಮ ಬಾಳೆ?
ಹೆಂಗಾತು?
ಎಮ್ ಎಲ್ ಎ ಇಳಿತಿ ಕರೋನ ಸತ್ತಿ ಮತ್ತು ಹೈನಿಲ್ದಂಗ ಆತ್ ನಮ್ಮ ಬಾಳೆಕ.
ಮತ್ತಿನ್ನು ಹೆಂಗ್ ಮಾಡೋದು ದೂತೆ?
ಹಂಗ ದಿನ ಮಾಡೋಂಗ್ ಮಾಡೋದು. ಯವ್ವ ಈಗ ಹೂ ಕೊಡುದಿಲ್ಲತ್ತ ಅಂತೇಳ ಅವ್ರಿಗೆ.
ಹ್ಮ್ ಸ್ವಾಮಿ
ಹಾ
ನೀನು ದಾ ದಾರ್ಸಿಲ್ಲ ಮಾತಾಡ್ಲವ.
ಸ್ವಾಮಿ ಆ ಪಾರಿಜಾತ ಪುಷ್ಪ ಕೊಡ್ಬೇಕು ಒಂದು, ಕೊಡ್ದಾ ಇದ್ರ ಮಂತ್ರಕ್ಕೆ ನೀವು ಬರ್ಬೇಕು ಒಂದು.
ಏನು? ಹಾ ನೋಡು ಎಷ್ಟು ಹಠ ನಿಮ್ಮಲ್ಲಿ.
ಯಾಕ್ರಿ?
ಯಪ್ಪ ಪಾಠ ಕೊಳ್ಳ ಬಿಡ ನೀ.
ಹ್ಞೂ
ಪಾರಿಜಾತ ಪುಷ್ಪ ಕೊಡಬೇಕು, ಇಲ್ಲ ಮಂದಿರಕ್ಕೆ ಬರ್ಬೇಕು.
ಹೌದು
ಎರಡ್ರೊಳಗೆ ಒಂದ ಮಾಡುದ್ರಿ.
ಅದನ್ನು ನಿಮ್ಗೆ ಪದೇ ಪದೇ ಹೇಳಾಕಂದ್ರೆ ಮಾತು ಮರಿ ಏನು ಹೇಳಿದಾರ? ನಾ ಅನ್ನೋದು ನೀ ಮರಿ, ನೀ ಆಗ್ತಿ ಮನುಷ್ಯ ಅಂದಾರ, ಆವಾಗ ನೀ ಮನುಷ್ಯ ಆಗ್ತಿ.
ಯಪ್ಪ ಈಗ ಮ್ಯಾಟ್ರಿಕ್ ಪಾಸ್.
ನಿನಗೆ ಹೂವು ಕೊಡೋದು ನಿನ್ನ ಮಂದಿರಕ್ಕೆ ಬರೋದು ಹೋಗಿಬಿಡ.
ಸ್ವಾಮಿ, ಹಾಗಾದರೆ ಪಾರಿಜಾತ ಪುಷ್ಪ ಕೊಡುವಂತೆ ಇಲ್ಲ, ನಾನು ಮಂದಿರಕ್ಕೂ ಬರುವಂತೆ ಇಲ್ಲ.
ಹಾ ನಿನ್ನ ಮಂದಿರ ಇಲ್ಲ, ಮಂದಿರಕ್ಕೂ ಬರೋದಿಲ್ಲ.
ಇಲ್ಲ ನೋಡ್ರಿ, ಇನ್ನು ಮೇಲೆ ನೀನು ಆ ಪಾರಿಜಾತ ಪುಷ್ಪ ಕೊಡೋದು ಬೇಕಾಗಿಲ್ಲ, ನನ್ನ ಮಂದಿರಕ್ಕೆ ಬರೋದು ಬೇಕಾಗಿಲ್ಲ ರೀ.
ಹಾ
ಗಾಡಿ ಬಲಗಟ್ಲೇನವ.
ಮುಂದೇನಾಗೋದೇನು?
ಏನ್ ಮಾಡ್ತೀನಿ ನೋಡ್ತೀರಿ
ಏನು ಮಾಡ್ತಿ?
ಸ್ವಾಮಿ. ಇನ್ನು ಮೇಲೆ ಬಿಳಿ ವಸ್ತ್ರವನ್ನುಟ್ಟು ಬಸಿತನ್ನು ಪೂಜಿಸಿ ಹುಲಿ ಚರ್ಮ ಹಾಸನಾಗಿ ಮಾಡಿ ಶಕ್ತಿ ಪೂಜೆಯನ್ನು ಗೈದು ಕೃಷ್ಣ ನಿನ್ನ ಕಲ್ಲಿನಂತ ಮನಸ್ಸನ್ನು ಕರಗಿಸಿ ಬೆನ್ನಿ ಸಹ ಮಾಡ್ತಾ ಇದ್ದಾರೆ.
ಹಾ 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 ಆತಿ. ಹಾ ಹಾ ನೋಡು
ನಾನು ಹೆಣ್ಣೆ
ಹುಲಿ ಮಾರಿ
ದೂತೆ ನೋಡು, ನಾನು ಅಂತ ಎಷ್ಟು ಅಡ್ಗೀತಿ ಇವಳಲ್ಲಿ.
ಹುಲಿ ಮಾರಿ ನಮ್ಮ ಹುಲಿ ಮಾರಿ.
ತುಂಬಾ ಅದ ತುಂಬೈತ್ರಿ, ಏಟೇಟು ಜಾಗ ಇಲ್ಲ ತುಂಬಾ.
ಹ್ಞೂ ಒಂದು ಎಳೆಕ ಕಾರ್ಯ ಆಗಲಿಲ್ಲ ಅಂದ್ರೆ ಏನು ಮಾಡ್ತೀರಿ ನೀವು?
ಇಲ್ಲ ನೋಡ್ರಿ, ಒಂದು ವೇಳೆ ಈ ಕಾರ್ಯ ನನ್ನಿಂದ ಆಗದ ಇದ್ದಾರೆ, ನಾನು ನನ್ನ ಮಂದಿರಕ್ಕೆ ಹೋಗುವಂತೆ ಇಲ್ಲ.
ಹಾ ಆಗ್ಲಿಲ್ಲ ಅಂದ್ರೆ ಮುಂದೆ ಏನು ಮಾಡ್ತೀವಿ?
ಏನ್ ಮಾಡ್ತೀನಿ ನೋಡ್ತೀರಿ.
ಹಾ
ಇದೇ ನಿನ್ನ ಪಾದ ಸಾಕ್ಷಿಲೇ ಪ್ರಾಣ ಕೊಡ್ತಾ ಇದ್ದೀನಿ.
ದೂತೆ
ನಾ ಬಲ್ಬ್ ತೆಗೆದು ಬಟ್ ಸೇರಿಸ್ತೀನಿ ಕರೆಂಟ್ ಹೋದ ಮೇಲೆ.
ಇರಲಿ ಇರಲಿ, ಈ ಕುದುರೆ ಈಗ ಹಾದಿ ಹಿಡಿತು.
ಹಾ
ಸತ್ಯ ಮಾಮ ಪಾದ ಮ್ಯಾಲ ಬಿದ್ದರೆ ಯಾವಾಗ ಪ್ರಾಣ ಕೊಡಕ್ಕೆ ಐತಾಳು ಅವಳ ಮ್ಯಾಲ ನಾನು ಅವಳಂತ ಭಕ್ತಿ ಆಗೈತಿ, ಅವಳ ಮ್ಯಾಲ ನಾನು ಪ್ರೀತಿ ಆಗೈತಿ.
ಹಾ
ಯಪ್ಪ ಬೆಳ್ಳ ಬರ್ತಾನ ಜಗಳಾಡೆ. ಈಗ ಪ್ರೀತಿ ಬಂದ್ರೆ ಮಕ್ಳು ಹಾಕಾವ, ಮರಿ ಹಾಕಾವ.
ಮತ್ತು ಜಗಳನ ಮಾಡಿ ನೀವು ಬೆಳಸಾನಕ
ಮತ್ತೆ ಈಟ್ ಪ್ರೀತಿ ಬಂದ್ರೆ ಮಕ್ಳು ಹಾಕಾವ.
ಈಗ ಭಕ್ತಿ ಆಗೈತಿ.
ನೀನು ನೀನು
ದೂತೆ ಅವಳಲ್ಲಿ ಭಕ್ತಿ ಆಗೈತಿ, ಹೌದಿಲ್ಲ?
ಹೋರಿ ಆಗೈತಿಲ್ರಿ. ಹ್ಞೂ
ಆಕಿ ಮ್ಯಾಲ ನನ್ನ ಪ್ರೇಮ ಆಗೈತಿ.
ಪ್ರೀತಿ ಆತ
ಮನುಷ್ಯನ ಅನ್ನೋದಕ್ಕೆ ಇದೊಂದು ಕೌಸ್ತುಭ ಹಾರ ಕೊಡ್ತಾನೆ, ತೆಗೆದುಕೊಂಡು ಹೋಗ್ಬಿಡ.
ಯವ್ವ.
ಏನು
ಆ ಪ್ರೀತಿದ ಕೊಟ್ರೆ ಬ್ಯಾಡ ಹೇಳಿ
ಆ ಪ್ರೀತಿನ ಕೊಟ್ರದ ಬೇಕಾಗಿಲ್ಲ, ಆ ಪ್ರೀತಿನೇ ಹೊಲ್ಲಾಗೈತಿ ನಮಗೆ ಒಟ್ಟ.
ಆಯ್ಕಂದ ತನ್ನಿ.
ಹ್ಮ್
ಹಾ ಅಷ್ಟು ಮಾಡಿ.
ಎಡಕ ಬಲಕ ಕೂಡಿ ಹಾಕ್ಯಾರ ಒಂದು ಹತ್ತು ದಿವಸ.
ಭಾಮ, ಈತ ಯಾರ ಕಡೆ ಇರ್ತೈತಲ್ಲ ಅವ್ರ ಮನಸ್ಸು ಶಾಂತಿಗೊಳಿಸ್ತೈತಿ.
ಸ್ವಾಮಿ ಕೊಡ್ರಿ ನೋಡು.
ಹದಿನಾಲ್ಕು ಸಾವಿರ ಗೋಪಕಾ ಸ್ತ್ರೀಯರು, ಏಳು ಮಂದಿ ಪಟ್ಟ ಸ್ತ್ರೀಯರೊಳಗೆ ನಿನ್ನ ಸಂಭಾಳಿಸೋದು ಭಾಳ ಕಠಿಣ.
ಹಾ ಎಂತಂದ್ರ ಅದಕ್ಕೆ ಹಠ ಮಾರಿ ಅಂದಾರ್ರಿ ಆಕಿ.
ಅಷ್ಟ ಹಠ ಮಾರಿ ಸತ್ಯಭಾಮ ಬಂದಾರಕಿ, ಹೌದಲ್ಲ?
ಹ್ಞೂನ್ರಿ.
ಅದಕ್ಕೆ ನೀನು ಶಾಂತಿ ಮನಸ್ಸುಗೊಳಿಸ್ತೈತಿ, ನಿನ್ನ ಹಂತಕನ್ನ ಇಟ್ಕೋದು. ಯಾರು ಬೇಡಿದ್ರು ಕೊಡಬಾರ್ದು, ನಾ ಬೇಡಿದ್ರೆ ಮಾತ್ರ ಕೊಡ್ಬೇಕು.
ಯಾರಿಗೆ ಕೊಡಬಾರ್ದ್ರಿ ಸ್ವಾಮಿ?
ಹಾ ಹಾ
ಯಾರಿಗೆ ಕೊಡಬಾರ್ದು, ಯಾರಿಗೆ ತೋರಿಸಬಾರ್ದು.
ಇಲ್ಲ,
ನೀವು ಬಂದು ಕೇಳಿದ್ರೆ ನಿಮ್ಗೆ ಕೊಡಬೇಕು, ನಿಮಗೆ ತೋರಿಸ್ಬೇಕು.
ಹೌದು.
ಇಲ್ಲ ನೋಡ್ರಿ, ನೋಡ್ತೀರಿ ನೆಟ್ ನೋಡಿ ಹೋಗ್ರಿ, ತಿಳ್ಕೊರಿಲ್ಲ.
ಯಾಕೆ ಭಾಮ
ಸಣ್ಣವನಪ್ಪ ಏನ
ಹಾ
ಸಣ್ಣ ಆಗ್ತೇನಪ್ಪ.
ಅಂದ್ರೆ ನನ್ನ ಹಾರ ನನಗೆ ಕೊಡುದಿಲ್ಲ ಅಂತೇಳಿ ಅರ್ಥಕ್ಕಿದೆ.
ಆ ಗಂಟೆ ಗಂಟೆ ಕೊಡುದಿಲ್ಲ ಮೊದಲ,
ಭಾಮ ನಾನು ಬಿಡೋಂಗಿಲ್ಲ,
ಒಟ್ಟ ಕೊಡುದಿಲ್ರಿ.
ನಾ ಅದನ್ನು ಬಿಡು ನಾ ಅದನ್ನು ಬಿಡುದಿಲ್ಲ.
ಸ್ವಾಮಿ, ಒಟ್ಟ ನನ್ನ ಕೈಯಿಂದ ನಾನು ಕೊಡುವಂತ ಇಲ್ಲ, ಒಟ್ಟ ಕೊಡೋದಿಲ್ರಿ.
ಭಾಮ ನಾನು ಅದನ್ನು ಬಿಡು, ನಾ ಬಿಡುದಿಲ್ಲ ಅದನ್ನು.
ಇಲ್ಲ ನೋಡ್ರಿ, ಈ ಕೌಸ್ತುಭ ಹಾರ ನಾನು ನನ್ನ ಕೈಯಾರಿ ಈ ಕೃಷ್ಣನ ರೂಪಕ್ಕೆ ಕೊಟ್ಟದ್ದಾದರೆ ಸತ್ರಾಜಿತ ರಾಜನ ಸತ್ಯಭಾಮ ಅಲ್ಲ ಅಂತ ಕರೀರಿ.
ಹಾ ಹಾ ಭಾಮ, ಈ ಕೌಸ್ತಭ ನಾನು ಬಿಟ್ಟದ್ದಾದರೆ ವಸುದೇವ ದೇವಕಿಯರು ಜನಿಸಿದ ಮಗ ಎಂಟು ಕೃಷ್ಣ ಅಲ್ಲ, ಗೊಂಬಿ ಕೃಷ್ಣ ಅಂತ ತಿಳ್ಕೊ.
ಮತ್ತ ನಂದೊಂದು ಮಾತು ಕೇಳ್ರಿಲ್ಲ,
ನಿಂದೇನೈತಿ?
ನಿಂದೇನು
ನಿಮ್ಮನ್ನ ಇಲ್ಲಿವರೆಗೆ ಬಡಿದಾಡ್ಸಿ ಇವ್ರು ಯಾರು ಎದ್ದು ಹೋಗ್ಲಾರ್ದ ಹಿಂಗ ಕುಂತ್ರಂದ್ರ ಇನ್ನೊಂದ್ ತಾಸಿನ್ಯಾಗ ನಿಮ್ಮನ್ನಿಬ್ಬರನ್ನು ಕೂಡಿಸ್ಲಿಲ್ಲ ಅಂದ್ರ ಈ ಕಂಪನಿಯೊಳಗ ದುಡುವಂತ ತುಳಸಿಗೇರಿ ದೂತಿನಲ್ಲ ಅಂತ ಕರೆದು ಬಿಡ್ರಿ.
ಹಾ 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 ಅಷ್ಟು ಮಾರ್ತಿ.
ನೋಡೋಣ ದೋತೆ, ಯಾರ ಮಾತು ಕರೆ ಆಗ್ತದ ಆಗ್ಲಿ.
ಆಟ ಮಾಡಿಬಿಡ್ನಲ್ರಿ.
ಸ್ವಾಮಿ, ಇನ್ನು ಮೇಲೆ ನಾವು ಶಕ್ತಿ ಪೂಜೆ ಮಾಡ್ತಾ ಇದ್ದೀವಿ, ತಮ್ಮ ಆಶೀರ್ವಾದ
ಹಾ ಹಾ ನನ್ನ ಆಶೀರ್ವಾದ ನಿಮಗೆ ಸದಾದ ಶಕ್ತಿ ಪೂಜೆ ಮಾಡಿ.
ಆಗ್ಲಿ.
ನಾವಿನ್ನ ಬಾ ಬಾಳಿ ಕಂಬ ಕಬ್ಬಿನಗಳ ಹೋಗುತ್ತಪ್ಪ ನೀ.
ನಿನಗೂ ಆಶೀರ್ವಾದ ಆಯ್ತು, ನಿನಗೂ ಆಯ್ತು. ದೂತೆ ಸತ್ಯಭಾಮನ ಸುತ್ತ ಬಾ ಟೈಮ್ ನೀ ಹೋಗು, ಎಲ್ಲರಿಗೂ ಆಶೀರ್ವಾದ ಹೋಗಿ ಬರ್ರಿ.
ಹೋಯಪ್ಪ ಯಪ್ಪ ಯಪ್ಪ ಯಪ್ಪ.
ಯವ್ವ ಹೇವ ಇನ್ ಹೆಂಗ್ ಮಾಡೋನು?
ಏನಮ್ಮ ಶಕ್ತಿ ಪೂಜೆ ಮಾಡು ನಾನು ಯಾಕೆ?
ಮಾಡ್ಲ ಅಲ್ಲ, ಹಂಗ ಮಾಡೋದೀಗ. ಹಾ
ಅಂಬ ಪಾಲಿಸ ಜಗದಂಬೆ ನೀ ದಯ ಮಾಡಿ,
ಬಾಲ ಸಜಗದಂಬನೆ ದಯ ಮಾಡು,
ಅಂಬ ಪಾಲಿಸ ಜಗದಂಬೆ ನೀ ದಯ ಮಾಡಿ,
ಅಂಬಾ ಬಾಲ ಸಜಗದಂಬನೆ ದಯ ಮಾಡು, ಶಂಭೋವಿನರ್ಧಂಗೆ ಶಂಭೋವಿನರ್ಧಂಗೆ.
ಜಂಬೋವಿನರ್ಧಾಂಗಿ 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 ಶಶಿಯ ರುದ್ರನ ರಾಣಿ ಅಂಬ ಪಾಲಿಸ ಜಗ ಅವರು ಕೊಡ.
ಸತ್ಯಭಾಮ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ಅಚ್ಯುತನ ತಾರಣಗೈದು ನಿನ್ನ ಮಂದಿರಕ್ಕೆ ಬರುವಂತೆ ಮಾಡಿದ್ದೇನೆ, ಹೋಗಮ್ಮ.
ಅಮ್ಮ ಕೇಳಿಸ್ಕೊಂಡೇನುವ?
ಇದನ್ನ ಒಂದರ ಮಾತು ಹೋರಿ.
ದೇವಿ ಹೊರು ಕೊಟ್ಟವಳು ಪಾರ್ವತ ದೇವಿ, ಸತ್ಯಭಾಮೆ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ, ನಿನ್ನ ಅಚ್ಯುತನು ತಾನಾಗಿ ತಾರನಗೈದು ನಿನ್ನ ಮಂದಿರಕ್ಕೆ ಬರುವಂತೆ ಮಾಡಿದ್ದೇನೆ ಅಂತ.
ಏನಂತ್ರಿ? ಏನಂತ? ಹಾ ಹೌದು ಹೌದು ಹೌದು.
ಪೂಜೆದ ನೇಮ ಏನದ?
ಏನದ ತಾಯಿ?
ಎಲ್ಲಿ ಪೂಜಾ ನಡೆದಿರ್ತದನೋ ಪುರುಷರಿಗೆ ಬರ್ಲಿಕ್ಕೆ ಪ್ರವೇಶ ಇಲ್ಲ.
ನಡೆದಿರ್ತದ. ಒಂದು ಬಂದದ್ದಾದ್ರೆ
ಒಂದು ವೇಳೆ ಬಂದದ್ದಾದ್ರೆ ಸುಟ್ಟು ಭಸ್ಮ ಆಗ್ತಾ ಇದ್ದಾರೆ.
ಹೌದು.
ಪರಮಾತ್ಮರು ಯಾರು?
ಯಾರು?
ಪುರುಷಂದರು.
ಹೌದು.
ಅವರು ಇಲ್ಲಿಗೆ ಬರ್ತಾರೆ ಹೇಗೆ?
ಹಾ ಹೌದು.
ಮುತ್ತಿನ ಹಾರ ಒಯ್ತಾರೆ ಹೆಂಗೆ? ಇನ್ನು ಶಕ್ತಿ ಪೂಜೆನ ಮಾಡೋಣ.
ಮಾಡ್ರಲ್ಲ.
ಆಗ್ಲಿ ಆಗ್ಲಿ ಆಗ್ಲಿ.
ಹಾ
ನಂಬಿದೆ ನಾ ನಿನ್ನ ಹಂಬಲ ಮಾಡುವೆ.
ನಂಬಿದ ನಿನ್ನ ಹಂಬಲ ಮಾಡೋತ.
ನಂಬಿದೆ ನಾ ನಿನ್ನ ಹಂಬಲ ಮಾಡುವೆ.
ನಂಬಿದ ನಿನ್ನ ಹಂಬಲ ಮಾಡೋತ.
ಶಂಭೋವಿತನ ರಾಣಿ.
ಶಂಭೋ ವಿಠಲ ರಾಣೆ.
ಶಂಭೋವಿತನ ರಾಣಿ.
ಶಂಭೋ ವಿಠಲ ರಾಣೆ.
ಶಂಭೋವಿತನ ರಾಣಿ ವರದ ಕಲ್ಯಾಣಿ ನಂಬಿದೆ ನಾ ನಿನ್ನ.